ಹಾಂ ರೀ, ಸೀದಾ. ನಿಮ್ಮ ಹೆಸರು ಹೇಳ್ರಿ ಅಣ್ಣ.
ಹೆಸರು ಸೋಮನಿಂಗ ಮಾದಣ್ಣ ಬಿರಾದರ್.
ಸೋಮನಿಂಗ್ ಮಾದಣ್ಣ ಬಿರಾದಾರ್.
ಹಾಂ ರೀ.
ಊರು ರೀ?
ಊರು ಬರ್ಗುಡ್ರಿ.
ಬರ್ಗುಡ್ಕ್ರಿ.
ಹಾಂ ರೀ.
ತಾಲೂಕಾ?
ತಾಲೂಕಾ ಇಂಡಿ, ಜಿಲ್ಲಾ ಬಿಜಾಪುರ ರೀ.
ತಾಲೂಕು ಇಂಡಿ, ಜಿಲ್ಲಾ ಬಿಜಾಪುರ.
ಹಾಂ ರೀ.
ಹೋರಿ ಹೆಸರೇನು ರೀ?
ಊರ ಹೆಸರು ಸರ್ಜೆ.
ಸರ್ಜಾ ರೀ.
ಹಾಂ.
ವಂಶಾವಳಿ ಎಲ್ಲಿ ಅದ ರೀ?
ಅಂಶವಳಿದು ಅವ್ರು ಹೇಳೋದು ನಾವು ಕೇಳಿದೇವೆ ರೀ.
ಹಾಂ ರೀ.
ತಿಕ್ಕೊಂಡು ಎತ್ತಿನ ಅಂತ ಹೇಳ್ಯಾರ. ಹಾಂ, ಕೊಂಡು ತಂದೀವ್ರಿ ನಾವು.
ಹಾಂ, ನೀವು ಕೊಂಡು ತಂದಿರಿ. ಅವರು ತಿಕ್ಕೊಂಡಿ ರಾಜ ಅಂತ ಹೇಳ್ಯಾರ ರೀ.
ಹಾಂ, ಅವ್ರು ಹೇಳ್ಯಾರ ರೀ.
ಹಾಂ ಹಾಂ.
ಅವ್ರು ಹೇಳೋದು ನಾವು ಕೇಳಿದೇವೆ.
ಇದು ಜಾತಿ ಒಳಗೆ ಯಾವ್ದು ರೀ?
ಕಿಲಾರ್ ರೀ.
ಕಿಲಾರ್ ರೀ.
ಹಾಂ.
ಚಿತ್ರಕೋಸ ಕಿಲಾರ ಏನು ರೀ?
ಹಾಂ, ಚಿತ್ರಕ.
ಹಾಂ, ಮತ್ತೆ ಎಲ್ಲಿ ಪ್ರದರ್ಶನಕ್ಕೆ ತೊಯ್ದಿರಿ?
ಪ್ರದರ್ಶನ ತಾಂಬಕ ಅರ್ಧ ತೊಲಿ ಬಂಗಾರ ಕೊಟ್ಟಾರ ರೀ.
ಹ್ಞೂ.
ಮತ್ತು ಲಚ್ಚಾಣ ಸಿದ್ದಪ್ಪ ಮುತ್ಯಾನ ಮಠದಾಗ 11 ತೊಲಿ ಬೆಳ್ಳಿ ಖಡೆ ಕೊಟ್ಟಾರ ರೀ.
ಹಾಂ ರೀ.
ಮತ್ತು ಮಣೂರ್ಗೆ ಒಂದು 11,000 ರೂಪಾಯಿ ಕೊಟ್ಟಾರ ರೀ.
ಹಾಂ ರೀ.
ಮತ್ತು ಅದ್ರ ಮ್ಯಾಲೆ ಜಾತ್ರೆನೇ ಆದವು ರೀ ಮನೆಗೆ.
ಏ ಹಲ್ಲಾಗ ಎಷ್ಟು ಸಲ ಅದ ರೀ ಇದು?
ಅಲ್ಲಾಗ ಆರ್ಲಾಗ ಐತಿ.
ಆರು ಹಲ್ ರೀ.
ಹಾಂ, ಆರಲ್ಲಾಗ.
ಎಲ್ಲೆಲ್ಲಿ ಒಯ್ದಿರಿ ಪ್ರದರ್ಶನಕ್ಕೆ?
ಪ್ರದರ್ಶನಕ್ಕೆ ಅಟ್ಟೆ ರೀ. ಒಟ್ಟು ನಮ್ಮ ಏನೋ ಇಂಡಿ ತಾಲೂಕದಾಗ ಎರಡು ಜಾತ್ರೆ ಅದಲ್ಲ ರೀ.
ಹಾಂ, ಕಟ್ಟಸ್ಲಾಕ ಎಷ್ಟ್ ತಗೋತೀರಿ?
2,000 ರೂಪಾಯಿ ತೊಗೋತೀವಿ.
ಎಲ್ಲೆಲ್ಲಿಂದ ಬರ್ತಾವೆ ರೀ?
ಆಕಳುಗಳು ನೋಡ್ರಿ, ಒಂದು ಸಿಂದಗಿದು ಬಂದಿತ್ತು ರೀ ಆಕಳು ಮೊನ್ನೆ ಹೋದ ತಿಂಗ್ಳದಾಗ.
ಹ್ಞೂ
ಒಂದು ಬಳಗಾನೂರ್ದು ಬಂದಿತ್ತು ರೀ.
ಹ್ಞೂ
ಮತ್ತು ಆ ಕಡೆ ಆಕಳೂರು ತಾಲೂಕು ನಿಗಡಿ ಆ ಕಡೆ ಬಂದೀವಿ ರೀ.
ಹ್ಞೂ ಹ್ಞೂ.
ಹಂಗೆ ಹಿಂಗೆ ಆ ಕಡೆ ಈ ಕಡೆ ನಿಂಬಾಳ ಹಾರ್ತಿ ಕೂಡ್ಗಿ ಹಿಂಗೆ ಹಿಡಿದು ದನ ಬಂದ.
ಎಷ್ಟು ಆಗ್ಯಾವ ರೀ ಸಿಮ್ ಅಜ್ಮಾಸ್ ನಿಂಬಲ್ಲಿ ಬಂದು?
ಒಂದು 500 ಆಕಳು ಆಗ್ಯಾವ ರೀ.
500.
ಹಾಂ, ಹೋರಿ ತೊಗೊಂಡ್ರೆ ಒಂದು 500 ಆಕಳು ಆಗ್ಯಾವ.
ಹೋರಿ ತೊಳುವಾಗ ಎಷ್ಟು ಹಲ್ಲಾಗೈತೆ ರೀ ಅದು?
ಎರಡಲ್ಲಿ ಐತ್ರಿ. ಇದೇ ಜಾತ್ರೆ ಮಲ್ಕಾರ್ಜುನ ಜಾತ್ರೆ ತೊಗೊಂಡಿದ್ದೇವೆ ರೀ.
ಎರಡು ಹಲ್ಲು. ಇದೇ ಉಮ್ದಿ.
ಹಾಂ ಹಾಂ, ಇಲ್ಲೇ ಇದೆ ತೊಗೊಂಡಿದ್ದೆ. ಈ ಜಾತ್ರೆ ಮೂರು ಅದು ಇಲ್ರಿ. ಹಾಂ, ಎರಡು, ಹಾಂ, ಮೂರು ಜಾತ್ರೆ ಅದು. 2 ವರ್ಷ ಆಯ್ತು ರೀ ತೊಗೊಂಡು ನಾವು.
ಮೂರು.
ಇದೇ ಜಾತ್ರೆ ತೊಗೊಂಡಿದ್ದೇವೆ ರೀ.
ಹಾಂ, ಜಾತ್ರೆ ಬಗ್ಗೆ ಹ್ಯಾಂಗೆ ಹೇಳ್ತೀರಿ? ಹ್ಯಾಂಗದ ಜಾತ್ರೆ?
ಎಲ್ಲ ಜಾತ್ರೆ ಚಲೋ ಐತ್ರಿ. ಏ ಜಾತ್ರೆ ಚಲೋ ರೀ.
ಉಮ್ದಿ ಜಾತ್ರೆ ರೀ. ಮಹಾರಾಷ್ಟ್ರ ಕರ್ನಾಟಕ ಎರಡು ಬರ್ತಾವೇನು ರೀ?
ಏ ಜಾತ್ರೆ ಚಲೋ ಅದ ರೀ. ಜಾತ್ರೆ ಚಲೋ ರೀ.
ಹಾಂ
ಚಲೋ ಬದುಕು ಚಲೋ ಮಾರ್ಯಾವ್ರಿ.
ಹಾಂ ರೀ.
ಬದುಕು ಮತ್ತು ಈ ಬದುಕಿದ್ದಂಗೆ ಮತ್ತು ರೊಕ್ಕ ಬಂದಾವ್ರಿ ಬದುಕಿನ.
ಹಾಂ ರೀ. ನೀವು ಇದು ಏನು ಸರ್ಜಾಕ ಮಾರೋರು ಇದ್ದೀರಿ ಏನ?
ಇಲ್ಲ, ರೊಕ್ಕ ಹೆಚ್ಚು ಬಂದ್ರೆ ಕುಡುದು ಐತ್ರಿ.
ಎಷ್ಟು ಹೇಳ್ತೀರಿ?
ಇದಕ್ಕೆ 3.5 ಹೇಳಿದೇವ್ರಿ.
ಹ್ಞೂ.
ಎರಡು ಹಿಡ್ಕೊಂಡು 2.30ರ ತನಕ ಹುಡುಗದ.
ಫೈನಲ್ ಎಷ್ಟು ಕೊಡ್ತೀರಿ ನೀವು?
ಫೈನಲ್ 3 ಆದ್ರೆ ಕುಡುದು ನಮ್ಮ ಲೆಕ್ಕ ಐತ್ರಿ.
ಹಾಂ, ಎಟ್ಟರ ತನಕ ಬೇಡ್ಯಾರ ಇದಕ್ಕೆ?
ಹಾಂ, ಒಟ್ಟು 2.60 ಹಿಡ್ಕೊಂಡು ಲಾಸ್ಟ್ ಫೈನಲ್ ಆಗ್ಯಾದ ನೋಡ್ರಿ.
ಹ್ಞೂ ಹ್ಞೂ.
ಹಾಂ,
ಈಗ ಇದಾಗ ದಿನ ಮೇವಿಂದ ಅತ್ತ ಹೆಂಗೆ ಇರ್ತದೆ ರೀ?
ಮೇವಿಂದ್ರಿ ನಮ್ದೇನು ಹೊಲ ಅಲ್ಲಿ ಏನಿಲ್ಲ ರೀ.
ಹ್ಞೂ
ಇವ್ಕುರ್ ಮೇಲೆ ರೀ. ಒಟ್ಟು ಒಂದು ಎಕ್ಕರ ಇಟ್ಟ ಐತ್ರಿ ನೀರ್ಗಳಿ.
ಹ್ಞೂ ಹ್ಞೂ ಹ್ಞೂ
ಅವೇ ದನಗಳ ಮೇವ ನೀರ
ಹ್ಞೂ. ಅದ್ರಾಗ ನೀರು ಒಂದು ಇಲ್ರಿ ಹೊಲದಾಗ, ಭಾಳ ಕಠಿಣ ಅದ ರೀ ನೀರು.
ನೀರು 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 ಐತ್ರಿ. ನೀರು ಆವ್ ಖರೆ ಉಪಾಯ ಇಲ್ರಿ ನೀರು.
ಹಾಂ
ನುಸ್ತ ಉಪ್ಪಿನ ಊರುಗಳ ನೀರು.
ಹಾಂ
ಹಾಂ ರೀ. ಮೇವಿಗೆ ಕಿರಾಣಿ ಏನು ಬರಲ್ಲ ರೀ. ಒಟ್ಟು ಮೇವು ಇಟ್ಟು ಒಟ್ಟ ಬರ್ತಾವೆ.
ಹಾಂ ಹಾಂ ಹಾಂ.
ಹೊಳಿ ಬತ್ತಂದ್ರೆ ಹೊಲ ಮುಣಗ್ತಾವೆ ರೀ ಮತ್ತು ತಿಂಗ್ಳುಗಟ್ಲೆ ವಿಮಾನ ರೀ.
ಹ್ಞೂ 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 ಹ್ಞೂ.
ಹಾಂ ರೀ.
ಎಲ್ಲ ರೈತಿಂದ ಭಾಳ ಸಮಸ್ಯೆ ಅವ್ರಿ.
ಹ್ಞೂ ಹ್ಞೂ ರೀ ಅಣ್ಣ, ಆರಾಮ ರೀ.
ಹಾಂ, ತಿರುಗಾಡ್ಸಿ.
ಏ ಯಾಕಿರ್ಲಕ್ಕ ರೈತರಿಗೆ ನಕಲಿ ಮಾಡೋದಿಲ್ಲ ಈಗ. ಏ ಓಟ್ ಹೋಲಿಗ.
ಖಾಲಿಗಾರ ಸಂಘ ಓ ಪ್ಯಾಂಟ್ ಖಾಲಿಗಾರ ಸಂಘ.
ಅಲ್ಲಿ ಬಿಡು ನಾ ಏನ್.
ಈ ಹೋರಿ ಮಾರುದಾದ್ರಿ. ಯಾರಿಗ್ರೆ ಬೇಕಂದ್ರ ಒಳ್ಳೆ ರೀತಿ ಜಾತಿವಂತ ಬೀಜಿಂದ ಹೋರಿ ಆದ್ರಿ. ಯಾರಿಗ್ರೆ ಬೇಕಂದ್ರ ಇವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಆದ್ರಿ, ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಒಳ್ಳೆ ರೀತಿಯಾದ ಸಿದ್ದಾಪುರ ಖಾನೆ ಅಂತ ಒಳ್ಳೆ ಅದ್ರಿ, ಬೀಜಿಂದ ಹೋರಿ ಅದ್ರಿ. ಯಾರಿಗ್ರೆ ಬೇಕಂದ್ರ ಈ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ಅವ್ರಿಗೆ ಏನ್ರೆ ಚಲೋ ಬಿತ್ತಂದ್ರ ಹೋರಿ ಮಾರುದಾದ್ರಿ.